ನಮ್ಮ ಆರೋಗ್ಯ ನಮ್ಮ ಕೈಲಿ ಅನ್ನೋ ರೀತಿಲಿ ನಮ್ಮ ಕೈತೋಟವನ್ನು ನಾವೇ ನಿರ್ಮಾಣ ಮಾಡಿದರೆ ಬಹಳ ಅನುಕೂಲ. ನಮಗೆ ಬೇಕಾದ ಎಲ್ಲ ಸಸ್ಯ ಸಂಪತ್ತನ್ನು ನಮ್ಮ ಕೈತೋಟದಲ್ಲಿ ಬೆಳೆಸ್ಕೋಬೋದು. ನಮ್ಮ ಕೈತೋಟದಲ್ಲಿರ್ತಕ್ಕಂತಹ ನೋನಿ ಗಿಡ ಇದು ನೋಡ್ತಾ ಇದ್ದೀರಲ್ಲ, ಇದು ತುಂಬ ಅತ್ಯಂತ ಉಪಯುಕ್ತವಾದದ್ದು, ಆಯುರ್ವೇದ ಮಹತ್ವವನ್ನು ಹೊಂದಿರತಕ್ಕಂಥದ್ದು, ಕಾಡು ಜಾತಿಯ ಗಿಡ ಇದು, ಆಂಟಿ ಆಕ್ಸಿಡೆಂಟು. ಹಾಗಾಗಿ ಇದನ್ನು ನಾವು ನಾವು ನಿರಂತರವಾಗಿ ಬಳಸೋದು ಒಳ್ಳೆಯದು ಅಂತ ನನ್ನ ಭಾವನೆ. ನಾವು ತಿಂದು ಬಿಸಾಡಿದ ಹಣ್ಣಿನ ಬೀಜದಿಂದ ಬೆಳೆದಿರ್ತಕ್ಕಂಥದ್ದು ಇದು ಎಷ್ಟು ಸಮೃದ್ಧವಾಗಿ ಬೆಳೆದಿದೆ ನೋಡಿ. ಈಗ ನಾವು ನೋಡ್ತಾ ಇರೋದು ಅರಿಶಿಣ. ಈ ಅರಿಶಿಣ ಟರ್ಮರಿಕ್ ಅಂತ ನಾವು ಕರಿತೇವೆ. ಇದನ್ನು ಎಲ್ಲರ ಮನೆ ಅಡುಗೆ ಮನೆಗಳಲ್ಲಿ ಕೂಡ ಇರುತ್ತೆ. ಇದು ನಿಯಮ್ ನಿಯಮಿತವಾಗಿ ಬಳಕೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಇದ್ದೇವೆ. ಇದ್ರ ಬುಡಕ್ಕೆ ಮಣ್ಣನ್ನು ಹಾಕ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಗೆಡ್ಡೆ ಬರ್ತದೆ. ಅದನ್ನು ನಾವು ಹಾಗಾಗಿ ನಾವು ಹಾಗಾಗಿ ಇದರ ಬುಡಕ್ಕೆ ಮಣ್ಣನ್ನು ಹಾಕ್ತಾ ಇರ್ತೀವಿ. ಸುವರ್ಣ ಗೆಡ್ಡೆ, ಇದಕ್ಕೆ ಎಲಿಫೆಂಟ್ ಫೂಟ್ ಅಂತ ಕರೀತಾರೆ. ಯಾಕಪ್ಪ ಅಂತಂದರೆ ಎಲಿಫೆಂಟ್ ಫೂಟು ರೀತಿಯಲ್ಲಿ ಇದರ ಗೆಡ್ಡೆ ತುಂಬ ಬೃಹತ್ ಗಾತ್ರದಲ್ಲಿ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಿ ಕೋಕೋ. ಈ ಕೋಕೋ ಬೀಜದಿಂದ ನಾವು ಸಸಿ ಮಾಡಿದ್ದೇವೆ. ನಮ್ಮ ಕೈ ತೋಟದಲ್ಲಿ ಇದನ್ನು ನಾವು ರೆಡಿ ಮಾಡಿಬಿಟ್ಟು ನಮ್ಮ ಅಡಿಕೆ ತೋಟದಲ್ಲಿ ಇದನ್ನು ಹಾಕಬೇಕು ಅಂತೇಳಿ ಈಗ ರೆಡಿ ಮಾಡಿದ್ದೇನೆ. ಈ ಸಸಿಗಳ ಮೇಲೆ ಮೇಲಿಂದ ನುಗ್ಗೆ ಕಾಯಿಗಳು ಬಿದ್ದು ಸ್ವಲ್ಪ ಎಲೆಗಳೆಲ್ಲ ಡ್ಯಾಮೇಜ್ ಆಗಿದೆ. ನೆಕ್ಸ್ಟು ಇದು ಪುಂಡಿ ಸೊಪ್ಪು. ಈ ಪುಂಡಿ ಸೊಪ್ಪು ಇದನ್ನು ತುಂಬ ಸ್ವಾದಿಷ್ಟವಾಗಿರುತ್ತೆ. ಪದಾರ್ಥಗಳಲ್ಲಿ ಇದನ್ನೆಲ್ಲ ಬಳಕೆ ಮಾಡ್ತೇವೆ. ಉತ್ತರ ಕರ್ನಾಟಕದಲ್ಲಿ ಪುಂಡಿ ಸೊಪ್ಪಿನ ಪಲ್ಯ ಅಂತ ಕೂಡ ಮಾಡ್ತಾರೆ. ಈ ಪುಂಡಿ ಸೊಪ್ಪಿನ ಗಿಡದ ಬೀಜಗಳನ್ನು ಚಿನಕುರುಳಿಗಳಲ್ಲಿ ಬಳಕೆ ಮಾಡ್ತಾರೆ. ತುಂಬ ರುಚಿಕರವಾಗಿರುತ್ತೆ ಇದು. ನೆಕ್ಸ್ಟು ನಾವಿಲ್ಲಿ ಪರಿಚಯ ಮಾಡ್ತಾ ಇರೋದು ಚಕ್ರಮುನಿ ಸೊಪ್ಪು. ಚಕ್ರಮುನಿ ಸೊಪ್ಪು ಬಹಳ ಬಹಳ ಉಪಯುಕ್ತವಾದದ್ದು, ಆಯುರ್ವೇದ ಮಹತ್ವವನ್ನು ಹೊಂದಿರತಕ್ಕಂಥದ್ದು, ಕಬ್ಬಿಣದ ಅಂಶ ಹೇರಳವಾಗಿರ್ತಕ್ಕಂಥದ್ದು. ಇದನ್ನು ಎಲ್ಲರೂ ಎಲ್ಲ ಸೊಪ್ಪಿನ ಪದಾರ್ಥಗಳನ್ನು ಬಳಕೆ ಮಾಡಬೇಕಾದ್ರೆ ನಿಯಮಿತವಾಗಿ ಇದನ್ನು ಕೂಡ ಸೇರಿಸಿ ಬಳಸೋದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಅದನ್ನು ಬಳಸ್ತಾ ಇದ್ದೇವೆ. ಈಗ ನೋಡ್ತಾ ಇರೋದು ನೀವು ನಲ್ಲಿಕಾಯಿ ಗಿಡ. ಈ ನಲ್ಲಿಕಾಯಿ ಗಿಡ ಎಷ್ಟು ಬೃಹತ್ ಗಾತ್ರದಲ್ಲಿ ಬೆಳೆದಿದೆ ನೋಡ್ತಾ ಇದ್ದೀರಿ. ನಮ್ಮ ಊರು ಕೇರಿಗೆಲ್ಲ ಆಗುವಷ್ಟು ಸ ಕಾಯಿಗಳನ್ನು ಇದು ಕೊಡ್ತಾ ಇದೆ. ಇದು ತುಂಬ ರುಚಿಕರವಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟವಾದ್ದು. ನಾವು ಬೇರೆಯವ್ರಿಗೆ ಕೊಡ್ತಾ ಇದ್ದೀವಿ ಅನ್ನೋದೇ ನಮಗೆ ಹೆಮ್ಮೆ. ಇನ್ಸುಲಿನ್ ಗಿಡ. ಈ ಇನ್ಸುಲಿನ್ ಗಿಡದ ಎರಡು ಎಲೆಗಳನ್ನು ದಿನ ತಿನ್ನೋದ್ರಿಂದ ಶುಗರ್ ನಿಯಂತ್ರಣದಲ್ಲಿರುತ್ತೆ ಅಂತ ಹೇಳ್ತಾರೆ. ತಂಬುಳಿಗೂ ಇದನ್ನು ಬಳಕೆ ಮಾಡ್ತೀವಿ. ನಾವು ಕೂಡ ಇದರ ತಂಬುಳಿಯನ್ನು ಆಗಾಗ್ಗೆ ಮಾಡಿ ಬಳಸ್ತಾ ಇದ್ದೇವೆ. ಇದು ಶುಂಠಿ. ಇದು ಬರೀ ಶುಂಠಿ ಅಲ್ಲ, ಇದು ಮೆಡಿಸಿನಲ್ ಶುಂಠಿ. ಆಯುರ್ವೇದದ ಔಷಧಿಗಳಲ್ಲಿ ಶುಂಠಿ ಬಳಕೆಯನ್ನು ನಾವು ನೋಡಿದ್ದೇವೆ. ಅಲ್ಲಿ ಬಳಸುವಂತಹ ಔಷಧಿಗಳಲ್ಲಿ ಈ ಥರದ ಶುಂಠಿಯನ್ನು ಬಳಸ್ತಾರೆ.
ಬೇರೆ ದಾಸವಾಳ, ದಾಸವಾಳದ ಹೂವು ನಾವು ಪೂಜೆಗೆ ಬಳಸೋದಲ್ಲದೆ ಇದರ ಒಣಗಿದ ಹೂವಿನ ಪುಡಿಯನ್ನು ನಾವು ಕೊಬ್ಬರಿ ಎಣ್ಣೆ ಜೊತೆಗೆ ಕಾಯಿಸಿಬಿಟ್ಟು ತಲೆಗೆ ಹಚ್ಚಲಿಕ್ಕೂ ಕೂಡ ಬಳಸ್ತೇವೆ. ಈ ಹೂವಿನ ಕಷಾಯವನ್ನು ಮಾಡಿಕೊಂಡು ಕೂಡ ನಾವು ಕುಡಿಲಿಕ್ಕೂ ಕೂಡ ಬಳಸ್ತೇವೆ. ನೆಕ್ಸ್ಟು ಇಲ್ಲಿ ಇರ್ತಕ್ಕಂಥದ್ದು ಲವಂಗ ಮೆಣಸು. ಲವಂಗ ಮೆಣಸು ಇದು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಇಂಥ ಗಿಡಗಳಿಗೆ ಇದರ ಒಂದು ಪ್ರಕೃತಿಯನ್ನು ನೋಡಿನೇ ಮಾಡಿದ್ದಾರೆ ಅನಿಸುತ್ತೆ. ಈ ಮೆಣಸು ಎಷ್ಟು ಚಿಕ್ಕದಾಗಿದೆ, ಲವಂಗ ಮೆಣಸು ಅಂತ ಅದಕ್ಕೆ ಕರೀತಾರೆ ಇದನ್ನು, ಅಂದರೆ ಚಿಕ್ಕದು ಅಂತ. ಎಷ್ಟು ಖಾರವಾಗಿರುತ್ತೆ ಅಂದರೆ ತುಂಬ ಖಾರವಾಗಿರುತ್ತೆ. ಇಂಥ ನಾಲ್ಕು ಗಿಡ ಇದ್ದರೆ ನಮ್ಮ ಮನೆಗೆ ಸಾಕಾಗುವಷ್ಟಾಗುತ್ತೆ. ಇದನ್ನು ಗಾಂಧಾರಿ ಮೆಣಸು ಅಂತ ಕೂಡ ಕರೀತಾರೆ.